Hello guys, welcome back to the another video. So ಇವತ್ತಿನ ವಿಡಿಯೋ ಭಾಳ ಕ್ರೇಜ್ ಆಗತೈತಿ, ಯಾಕಂದರೆ ಇವತ್ತಿನ ವಿಡಿಯೋದಲ್ಲಿ ಮೊನ್ನೆ ತಾನೇ ರಿಲೀಸ್ ಆಗಿರುವಂಥ ಟಾಟಾ ಐಮ್ಯಾಕ್ ಬಿ ಎಸ್ ಸಿಕ್ಸ್ ಬಸ್ಸಲ್ಲಿ ನಾವು ಇವತ್ತು ಡೇಂಜರಸ್ ಒಂಥರ ಆ ಕಡೆ ಈ ಕಡೆ ನೀರಿರುವಂಥ ಫುಲ್ ಗುಡ್ಡದಲ್ಲಿರುವಂಥ ರೋಡ್ನಲ್ಲಿ ನಾವು ಇವತ್ತು ರೈಡ್ ಮಾಡ್ತಾ ಇದ್ದೀವಿ. ಮತ್ತು ಒಂದು ಏರ್ಬಿಡ್ಮೆಂಟ್ಸ್ ಇರುವಂಥ ಮ್ಯಾಪಲ್ಲಿ ಇವತ್ತು ನಾವು ರೈಡ್ ಮಾಡ್ತಾ ಇದ್ದೀವಿ. ಹೆವಿ ಹೆವಿ ಏರ್ಬಿಡ್ಮೆಂಟ್ಸು, ಡೇಂಜರಸ್ ಮ್ಯಾಪ್ ಗುರು ಇದು. ಬಿ ಎಸ್ ಸಿಕ್ಸ್ ಬಸ್ ಅಲ್ವಾ, ಸ್ಟೇರಿಂಗ್ ಪರ್ಫಾರ್ಮೆನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಅದಕ್ಕೆ ಈ ಬಸ್ನ ಸೆಲೆಕ್ಟ್ ಮಾಡ್ಕೊಂಡು ಇವತ್ತು ರೈಡ್ ಮಾಡ್ತಾ ಇದ್ದೀವಿ. ಈ ಮ್ಯಾಪು ನಿಮಗೇನು ಬೇಕಂದರೆ ಈ ವಿಡಿಯೋನ ಕೊನೆ ತನಕ ನೋಡ್ರಿ, ಡೌನ್ಲೋಡ್ ಮಾಡ್ಕೋದು ಹೇಳಿರ್ತೀನಿ. ಮತ್ತು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿ ಯಾವ ರೀತಿ ಆ್ಯಡ್ ಮಾಡೋದಂತ ಕೂಡ ಹೇಳಿರ್ತೀನಿ. ವಿಡಿಯೋನ ಫುಲ್ ನೋಡ್ರಿ, ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಎಂಜಾಯ್ ಮಾಡಿರಿ. ಹಾಗೆ ಈ ಮ್ಯಾಪ್ ಮೋಡ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಹಾಕ್ರಿ, ಕಮೆಂಟ್ ಬಾಕ್ಸು ನಿಮಗಾಗಿ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ ಕಮ್ಯುನಿಟಿ ಅಂತ ಒಂದು ಎನೇಬಲ್ ಆಗಿದೆ ನನ್ನ ಚಾನಲ್ನಲ್ಲಿ. ಅಲ್ಲಿ ಹೋಗಿ ನಿಮ್ಮ ಫೋಟೋಸ್ ಆಗಲಿ, ಏನೇ ಲಿಂಕ್ ಆಗಲಿ ಲಿಂಕ್ ಆಗಲಿ ಪೋಸ್ಟ್ ಮಾಡ್ಬೋದು ನೀವು. ಬಸ್ನ ತಕ್ಕೊಂಡು ಹೋಗಬೇಕು. ಎಷ್ಟು ಚಿಕ್ಕ ರೋಡ್ ಇದೆ ಗುರು, ಒಂದು ಕಾರದು ಹೋಗುತ್ತೆ ಅಷ್ಟು ಚಿಕ್ಕ ರೋಡಲ್ಲಿ ಈ ಬಸ್ನ ತಗೊಂಡು ಹೋಗಬೇಕು. ಯಾಕಂದರೆ ದೊಡ್ಡ ದೊಡ್ಡ ಈ we are L ಅಂದರೆ ಈ ರೀತಿ ಸ್ಲೀಪರ್ ಕೋಚ್ ಬಸ್ಗಳನ್ನಾದರೂ ತಂದರೆ ಮುಗೀತು ಕತೆ, ಬ ಹೋಗೋದೇ ಇಲ್ಲ ಅಂದ್ಕೊಳ್ಳಿ. ಮತ್ತು ಕಾರ್ ಮೋಡಾದರೂ ಈ ಥರಲ್ಲಿ ಬರುತ್ತೆ, ಸೂಪರಾಗಿ ಬರುತ್ತೆ ಅಂದ್ಕೊಳ್ಳಿ. ನೆಕ್ಸ್ಟ್ ಲೆವೆಲ್ಲು. ಈ ಥರಲ್ಲಿ ಟ್ರಾಫಿಕ್ ಜ ಡೆನ್ಸಿಟಿನ ಕಡಿಮೆ ಇಟ್ಕೋರಿ, ಯಾಕಂದರೆ ತುಂಬಾ ವೆಹಿಕಲ್ಸ್ ಬರ್ತವೆ. ಅದಕ್ಕೆ ಹೇಳಿದ್ದು ಟ್ರಾಫಿಕ್ ಡೆನ್ಸಿಟಿನ ಕಡಿಮೆ ಇಟ್ಕೋರಿ. ಇಲ್ಲಿ ಮೇನ್ ನಮ್ಮ ಮ್ಯಾಪು ಒರಿಜಿನಲ್ ಸ್ಟಾರ್ಟ್ ಆಗಿದ್ದೆ ಓ ಜಿ ಕಿಂಗ್ ಇಲ್ಲಿಂದ ಗುರು. ನೋಡ್ರಿ, ಆ ಕಡೆ ಈ ಕಡೆ ನೀರಿದೆ, ಇದು ಗುಡ್ಡದ ರಸ್ತೆ ಅನ್ಕೋರಿ. ಯಾವ ರೀತಿ ಇದೆ ಡೇಂಜರ್ ರಸ್ತೆ ಗುರು. ಆ ಕಡೆ ಈ ಕಡೆ ಏನಾದರೂ ಹೋಯ್ತು ಅನ್ಕೊಳ್ಳಿ, ಸೀದಾ ಕೆಳಕ್ಕೇನೆ ಹೋಗುತ್ತೆ ವೆಹಿಕಲ್ಲು. ಮತ್ತೆ ರೀಸ್ಟಾರ್ಟ್ ಮಾಡುವಾಗ ಮತ್ತೆ ಫಸ್ಟಿಂದ ಬರಬೇಕಾಗತ್ತೆ, ಗೊತ್ತಾಯ್ತಾ? ಆಫ್ ರೋಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ಈ ಮೋಡ್ನ ಪ್ಲೇ ಮಾಡಬೇಕಂದ್ರೆ ಈ ಬಸ್ನೇ ತೊಗೊಂಡು ಬನ್ನಿ, ಯಾಕಂದರೆ ಅಷ್ಟು ಸೂಪರಾಗಿ ಪ್ಲೇ ಆಗುತ್ತೆ. ಒಂದು ಸ್ವಲ್ಪ ಸ್ಟೇರಿಂಗ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೋರಿ, ಯಾಕಂದರೆ ಆ ಕಡೆ ಈ ಕಡೆ ಏನಾದರೂ ತೀರಿಸಿದ್ರೆ ಅನ್ಕೋರಿ ಸೀದಾ ಪಾತಾಳಕ್ಕೆ ಹೋಗುತ್ತೆ ಗುರು. ಅಷ್ಟು ಇದನ್ನೈತೆ ಇದ್ರಲ್ಲಿ ಡೇಂಜರ್ ಮ್ಯಾಪ್ ಅನ್ಕೋರಿ ಇದು. ಮತ್ತು ಹಂಗೆ ಮುಂದೆ ಬಂದರೆ ಈ ಮ್ಯಾಪ್ನ ಕಂಪ್ಲೀಟ್ ಮಾಡಿರಿ. ಕಂಪ್ಲೀಟ್ ಮಾಡಿದ ತಕ್ಷಣವೇ ಇಲ್ಲಿ ಗುಹೆ ಬರುತ್ತೆ, ಗುಹೆ ಎಲ್ಲ ಇರುತ್ತಪ್ಪ ಇದರಲ್ಲಿ. ಕ್ರೇಜಿ ಮ್ಯಾಪ್ ಅನ್ಕೋರಿ ಒಟ್ಟಿನಲ್ಲಿ, crazy crazy map. Alien G M P old ಆದ ಮ್ಯಾಪ್ ಆದರೂ ಓಜಿನ ಗುರು. ಇಲ್ಲಿ ನೋಡ್ರಿ, ಈ ಕಡೆನೇ ತಲ ಸೈಡಲ್ಲಿ ಆ ಕಡೆ ಬಂದು ಆ ಗುಹೆ ಇದರಿಂದ ಒಂದು ಸ್ವಲ್ಪ ರೇಸ್ ಟ್ರ್ಯಾಕ್ ಥರ ಇದೆ. Extreme map, racing race extreme map ಥರ ಇದೆ. ಸೂಪರ್ ಆಗಿದೆ ಅಪ್ಪ ಈ ಮ್ಯಾಪ್ ಮೋಡ್ ಮಾತ್ರ. ನೋಡ್ರಿ, ಏರ್ಪಿಂಡ್ಮೆಂಟ್ಸ್ ಮಾತ್ರ ಸಖತ್ತಾಗಿನೇ ಬರ್ತವೆ ನೋಡ್ರಿ. ಅಲ್ಲಿಂದ ಈ ಕಡೆ ಒಳ ತಿರುಗಿಸ್ಬೇಕಂದ್ರೆ ಒಂಥರ ಫೀಲೇ ಬೇರೆ ಕೊಡುತ್ತೆ. ಆ ಕಡೆ ಈ ಅಲ್ಲಿಂದ ಆ ಡೇಂಜರಸ್ ರೋಡ್ರಿಂದ ಇಲ್ಲಿ ತನಕ ಸೇಫಾಗಿ ಬನ್ನಿರಿ. ಇಲ್ಲಿ ಹೆಂಗೆ ಬೇಕಾದಂಗೆ ಹೊಡೀರಿ. ರೋಡ್ ಮಾತ್ರ ತುಂಬಾ ದೊಡ್ಡದಿದೆ. ಇನ್ನು ಕ್ಯಾಬಿನಲ್ಲಿ ಏನಾದರೂ ಇಟ್ಕೊಂಡು ನೀವು ಪ್ಲೇ ಮಾಡ್ತಾನಂದ್ರಿ ಅಂದ್ಕೊಳ್ಳಿ, ಸೈಕಾಗಿ ಹೋಗುತ್ತೆ ಅನ್ಕೋರಿ. ವೆಹಿಕಲ್ ಮಾತ್ರ ಕ್ರೇಜಿಯಾಗಿ ಹೋಗುತ್ತೆ. ನಿಮ್ಮ ಸ್ಟೇರಿಂಗ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೋರಿ, ಯಾಕಂದರೆ ಸೂಪರಾಗಿ ಹೋಗುತ್ತೆ ಗುರು. ಸ್ಟೇರಿಂಗ್ನ ಆ ರೀತಿ ಇಟ್ಕೊಂಡ್ರೆ ಲ್ಯಾಗ್ ಅಂತೂ ಆಗಲ್ಲ ಗುರು. ಇದು ಟೂ ಜಿ ಬಿ ರ್ಯಾಮ್ ಮೊಬೈಲ್ಗಳಿಗೂ ಕೂಡ ಈ ಮ್ಯಾಪು ಸಪೋರ್ಟ್ ಆಗುತ್ತೆ. ಒಂದು ಸ್ವಲ್ಪ ಗ್ರಾಫಿಕ್ಸ್ನ ಲೋ ಅಲ್ಲಿ ಇಟ್ಕೊಂಡ್ರೂ ಕೂಡ ಸ್ಮೂತಾಗಿ ಗೇಮ್ ಪ್ಲೇ ಆಗೇ ಆಗುತ್ತೆ. ಅಂದರೆ ಈ ಬಸ್ ಮೋಡ್ ಇದೆ ಅಲ್ಲ, ಈ ಟಾಟಾ ವರ್ಜನು, ಈ ಬಸ್ ಮೋಡು ಸ್ವಲ್ಪ ಲ್ಯಾಗ್ ಆಗುತ್ತೆ. ಯಾಕಂದರೆ ಹೈ ವರ್ಜನ್ ಅಲ್ವಾ ಇದು, ಅದಕ್ಕೆ ಲ್ಯಾಗ್ ಆಗೋದು ಮಾತ್ರ ಲ್ಯಾಗ್ ಆಗೇ ಆಗುತ್ತೆ. ಮತ್ತು ಇದರಲ್ಲಿ ಏರ್ಬಿಟ್ಮೆಂಟ್ ಮಾತ್ರ ಸಖತ್ತಾಗಿಯೇ ಬರ್ತವೆ. ಈ ಮ್ಯಾಪ್ ಮೋಡ್ ಮಾತ್ರ ನನಗೆ ತುಂಬ ಇಷ್ಟ ಆಯ್ತು ಗುರು. ಯಾಕಂದರೆ ಏರ್ಬಿಡ್ಮೆಂಟ್ಸು ಮತ್ತು ಆ ಕಡೆ ಈ ಕಡೆ ಗಿಡಗಳು ಮತ್ತು ಈ ರೋಡ್ ಟೆಕ್ಸ್ಚರು, ಈ ಅಲ್ಲಿ ಇಲ್ಲಿ ಪಾರ್ಕಿಂಗ್ ಲಾಟು ತುಂಬಾ ಸೈಕಿದೆ. ಮತ್ತು ಸೈಡಲ್ಲಿ ಬಂಡೆಗಳೆಲ್ಲ ಬರುತ್ತೆ. ತುಂಬ ನ್ಯಾಚುರಲ್ ಮ್ಯಾಪ್ ಗುರು. ರಿಯಲಿಸ್ಟಿಕ್ ಗ್ರಾಫಿಕ್ಸ್ನ ಹಾಕಿ ರೆಡಿ ಮಾಡಿದಾರೆ ಅಂತ ಅಂದ್ಕೊಂಡ್ರೂ ತಪ್ಪಾಗಲ್ಲ ಗುರು, ಆ ರೀತಿಯೇ ಇದೆ. ಮತ್ತು ಸೈಡಲ್ಲಿ ಆ ಕಲ್ಲುಗಳಿದೆ ಅಲ್ಲ, ರೋಡ್ ಕ್ರಾಸ್ ಆ ಕಡೆ ಹೋಗ್ಬಾರ್ದಂತ, ಅದು ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಅದ್ರ ಅದು ಮತ್ತು ಈ ಗಿಡಗಳಿರಂತ್ಲೇ ಇದು ಕ್ರೇ ಇದನ್ನ ರಿಯಲಿಸ್ಟಿಕ್ಕಾಗಿ ಕಾಣ್ತಾ ಇದೆ ಗುರು. ಇವಾಗ ಹಾಗೆ ಹೇಳ್ತಾ ಕುಂತ್ರೆ ಒನ್ ಅವರ್ ವಿಡಿಯೋ ಸಾಲಲ್ಲ ಗುರು. ಅಂದರೆ ಈ ಟ್ವೆಂಟಿ ಮಿನಿಟ್ಸ್ನ ಈ ಮ್ಯಾಪ್ನ ನಾನು ಪ್ಲೇ ಮಾಡಿದ್ದೀನಿ. ಅಲ್ಲಿ ತನಕ ವಿಡಿಯೋ ಹಾಕಿದರೆ ನೀವು ನೋಡಲ್ಲ ಅಂತ ಗೊತ್ತು. ಒಂದೊಂದು ನಿಮಿಷ ಆದರೂ ವಿಡಿಯೋ ನೋಡಲ್ಲ ನೀವು. ಅದು ಅದಾದರೆ ಇಲ್ಲಿ ಫೋರ್ ನಿಮಿಷದ ಹಾಕಿದೆ ವಿಡಿಯೋ, ನೋಡ್ತೀರಾ ಅಲ್ವಾ ಅಂತ ನನಗೆ ತಲೆ ಕೆರ್ಕೋತಾ ಇದ್ದೀನಿ. ಇರಲಿ ಬಿಡ್ರಿ ಗುರು. ಇಲ್ಲಿ ಗಂಟ ವಿಡಿಯೋ ನೋಡಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ವಿಡಿಯೋಗೊಂದು ಲೈಕ್ ಹಾಕ್ರಪ್ಪ, ಹಾಕಿದ್ರೆ ಲೈಕು. ಹಾಗೆ ಕಮೆಂಟ್ ಬಾಕ್ಸು ನಿಮಗಾಗಿ ಓಪನ್ ಇರುತ್ತೆ, ಕಮೆಂಟ್ ಹಾಕ್ರಿ ಈ ಮ್ಯಾಪ್ ಬಗ್ಗೆ. ಮತ್ತು ಆಗಲೇ ಹೇಳಿದ್ನಲ್ಲ ವಿಸಿಟ್ ಕಮ್ಯುನಿಟಿ ಅಂತ, ಅಲ್ಲಿ ಪೋಸ್ಟ್ ಹಾಕ್ರಿ. ಯಾಕಂದರೆ ಅಲ್ಲಿ ನಿಮ್ಮ ಯಾವುದೇ ಒಂದು ಗೇಮಿಂಗ್ ಫೀಚರ್ಸ್ನ ತೊಗೊಂಡು ಅಲ್ಲಿ ಪೋಸ್ಟ್ ಮಾಡಿರಿ ನಿಮ್ಮದೇ ಚಾನಲ್ ಅಂದ್ಕೊಂಡು. ಯಾಕಂದರೆ ಅಲ್ಲಿ ಫೋಟೋಸು ಮತ್ತು ಲಿಂಕ್ಸು ಕಮೆಂಟ್ಸು ಒಟ್ಟು ಒಟ್ಟಿನಲ್ಲಿ ಏನಂದರೆ ಅದು ಪೋಸ್ಟ್ ಮಾಡೋರ ಥರ, ಅಂದರೆ ಕಮ್ಯುನಿಟಿ ಪೋಸ್ಟ್ ಮಾಡ್ತೀನಲ್ವ ನಾನು, ಆ ರೀತಿ ನಿಮ್ಮ ಫೋಟೋಸ್ನು ನೀವು ಕೂಡ ಅಲ್ಲಿ ಪೋಸ್ಟ್ ಮಾಡ್ಬೋದು. ಗೇಮಿಂಗ್ ಫೋಟೋಸ್ ಅಷ್ಟೇ ಅಲೋ ಇರೋದು. ಮತ್ತು ನಿಮ್ಮ ಪ್ರೊಫ ಪ್ರೊಫೆಷನಲ್ ಫೋಟೋಗಳನ್ನೆಲ್ಲ ಪೋಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ, ಅರ್ಥ ಆಯ್ತಾ? ಹಾಂ, ಇವಾಗ ಬನ್ನಿರಿ ಡೌನ್ಲೋಡ್ ಮಾಡ್ಕೋದು ಹೆಂಗಂತ ನೋಡುವ. ನೋಡ್ರಿ, ಆ ಏಲಿಯನ್ ಜಿ ಎಂ ಪಿ ಅವರ ಲಿಂಕ್ನ ಕೊಡ್ತಿದ್ದೆ, ಆದರೆ ಅವರ ಚಾನಲ್ನಲ್ಲಿ ಆ ಲಿಂಕು ಇಲ್ಲ, ವಿಡಿಯೋದಲ್ಲಿ ಲಿಂಕ್ ಇಲ್ಲ. ಈ ಮ್ಯಾಪ್ನ ಡೌನ್ಲೋಡ್ ಮಾಡ್ಕೋ ವಿಡಿಯೋ ಲಿಂಕ್ ಇಲ್ಲ. ಆದರೆ ನಮ್ಮ ಸಿ ಜಿ ಕೆ ಅಂದರೆ ಕ್ರೇಜಿ ಗೇಮಿಂಗ್ ಕನ್ನಡ ಅವರು ಅಲ್ಟ್ರಾ ಲಿಂಕ್ ಹಾಕಿದ್ದಾರೆ, ಅದು ಡಿಸ್ಕ್ರಿಪ್ಷನ್ ಇರುತ್ತೆ. ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೋರಿ. ಈ ವಿಡಿಯೋನ ಫುಲ್ ನೋಡ್ರಿ, ಪಾಸ್ವರ್ಡ್ ಇರುತ್ತೆ, ಇಲ್ಲಾಂದರೆ ಪಾಸ್ವರ್ಡ್ ಇರುತ್ತೆ. ಪಾಸ್ವರ್ಡ್ನ ನೀಟಾಗಿ ನೋಡ್ಕೋರಿ, ಪಾಸ್ವರ್ಡ್ನ ನೀಟಾಗಿ ನೋಡ್ಕೊಂಡು ಕಾಪಿ ಮಾಡ್ಕೋರಿ. ಇಲ್ಲಿ ultra alternate downloading for this extreme map off road ಅಂತ ಒಂದು ಕೆಳಗೆ ಲಿಂಕ್ ಹಾಕಿರ್ತಾರೆ ಗುರು. ಆ ಲಿಂಕ್ನ ಮೇಲೆ ಕ್ಲಿಕ್ ಮಾಡ್ಕೋರಿ, ಅಂದರೆ ಶೇರ್ ಮೋಡ್ಸ್ ವೆಬ್ಸೈಟ್ನಲ್ಲಿ ಇರುತ್ತೆ. ಅದ್ರ ಮೇಲೆ ಟ್ಯಾಪ್ ಮಾಡಿರಿ, ಈ ರೀತಿ ಒಂದು ಶೇರ್ ಮೋಡ್ಸ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಓಪನ್ ಆದಾಗ ಇಲ್ಲಿ ಎಂಟರ್ ಫೈಲ್ ಪಾಸ್ವರ್ಡ್ ಅಂತ ಇರುತ್ತಲ್ಲ, ಈ ಎಂಟರ್ ಫೈಲ್ ಪಾಸ್ವರ್ಡ್ ಮೇಲೆ ಟ್ಯಾಪ್ ಮಾಡಿರಿ. ಅಂದರೆ ಪಾಸ್ವರ್ಡ್ ಇರಲಿ ಪಾಸ್ವರ್ಡ್ ಇರಲಿಲ್ಲ ಅಂದರೆ ಈ ಫೈಲೇ ಡೌನ್ಲೋಡ್ ಆಗಲ್ಲ ಅನ್ಕೋರಿ. ಇಲ್ಲಿ ಪೇಸ್ಟ್ ಮಾಡಿಬಿಟ್ರಿ, ಪೇಸ್ಟ್ ಮಾಡಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಟ್ಯಾಪ್ ಮಾಡಿದ್ರೆ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆದಾಗ ಇಲ್ಲಿ ಡೌನ್ಲೋಡ್ ಅನ್ನೋ ಐಕಾನ್ ಕಾಣುತ್ತಲ್ಲ, ಅಂದರೆ ಇದ್ರ ಕಲರು ಯೆಲ್ಲೋ ಕಲರ್ ಇಲ್ಲ, ಅದನ್ನು ಟ್ಯಾಪ್ ಮಾಡ್ತಾ ಹೋಗ್ರಿ. ಅದು ಡೌನ್ಲೋಡ್ ಆಗುತ್ತನ್ನ ಬಿಡಕ್ಕೆ ಹೋಗ್ಬಿಡ್ರಿ, ಯಾಕಂದರೆ ಡೌನ್ಲೋಡ್ ಆಗಲೇಬೇಕು. ಡೌನ್ಲೋಡ್ ಆಗಲಿಲ್ಲ ಅಂದರೆ ಈ ಮ್ಯಾಪೇ ಬರಲ್ಲ ಅಷ್ಟೇ. ಸಿಂಪಲ್ ಹೇಳ್ತಾ ಇದ್ದೀನಿ. ಡೌನ್ಲೋಡ್ ಮೇಲೆ ಟ್ಯಾಪ್ ಮಾಡ್ತಾ ಹೋಗ್ರಿ, ಆಟೋಮೆಟಿಕ್ಕಾಗಿ ನಿಮಗೆ ಡೌನ್ಲೋಡ್ ಅಂತ ಬರುತ್ತೆ. ಡೌನ್ಲೋಡ್ ಆಗೇ ಆಗುತ್ತೆ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ತಿರ್ಗಾ ಡೌನ್ಲೋಡ್ ಮಾಡ್ಕೊಳ್ಳ. ಇವಾಗ ಪಾಸ್ವರ್ಡ್ ಮಾಡಿಬಿಟ್ಟು ಈ ಫೈಲ್ನ ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿ ಆ್ಯಡ್ ಮಾಡೋದು ಅಂತ ನೋಡುವ ಬನ್ನಿ.
ನೋಡ್ರಿ, ಡಿಸ್ಕ್ರಿಪ್ಷನ್ದಾಗ ಈ ಜರಾರ್ ಚೂರನ್ ಆ್ಯಪ್ ಲಿಂಕ್ ಕೊಟ್ಟಿರ್ತೀನಿ, ಅಂದರೆ ಜೆಡ್ ಆರ್ ಚೂರನ್ ಆ್ಯಪ್ ಲಿಂಕ್ ಕೊಟ್ಟಿರ್ತೀನಿ. ಅದನ್ನು ಹೋಗಿ ಓಪನ್ ಮಾಡ್ಕೊರಿ. ಓಪನ್ ಮಾಡ್ಕೊಂಡಾದ್ಮೇಲೆ ಏನು ಮಾಡ್ಬೇಕಂದ್ರೆ ಡೌನ್ಲೋಡ್ ಅನ್ನೋ ಫೋಲ್ಡರ್ನ ಓಪನ್ ಮಾಡಿಕೊಂಡು extreme longest off road map mod dot zip ಅಂತ ಒಂದು ಕಾಣುತ್ತಲ್ಲ ಫೋಲ್ಡ್ರು, ಇಲ್ಲಿ ನೋಡ್ರಿ ಕಾಣ್ತೈತೆ. ಇದನ್ನು ಕಾಣುತ್ತಲ್ಲ, ಇದ್ರ ಮೇಲೆ ಟ್ಯಾಪ್ ಮಾಡ್ರೆ ಎಕ್ಸ್ಟ್ರಾಕ್ಟ್ ಏರ್ ಕೊಟ್ರೆ, ಎಕ್ಸ್ಟ್ರಾಕ್ಟ್ ಏರ್ ಕೊಟ್ಟ ಮೇಲೆ ಆಟೋಮೆಟಿಕ್ಕಾಗಿ ಈ ರೀತಿ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಕೆಳಗೆ ಬರ್ತಾರೆ map mod Jalar extreme V two alien G M P dot bussid mod ಅಂತ. ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ ಇಟ್ಕೊಂಡು ಕಟ್ ಕೊಟ್ರಿ. ಆಮೇಲೆ ಇಲ್ಲಿ ಡೌನ್ಲೋಡು, ಆಮೇಲೆ ಡಿವೋ ಸ್ಟೋರೇಜ್. ನಿಮ್ಮ ಮೊಬೈಲಲ್ಲಿ bus simulator Indonesia bus simulator Indonesia game download ಇದ್ದರೆ ಮಾತ್ರ ಬಸ್ ಸೀಡ್ ಫೋಲ್ಡರ್ ಬರುತ್ತೆ. ಅಂದರೆ ನಂದು ಡಾಕ್ಯುಮೆಂಟ್ ಅನ್ನೋ ಫೋಲ್ಡರ್ನಲ್ಲಿ ಸೇವ್ ಆಗಿದೆ ಗುರು. ಅದನ್ನು ಓಪನ್ ಮಾಡ್ಕೊಂಡು ಇಲ್ಲಿ ಬಸ್ಸಿಡ್ ಫೋಲ್ಡ್ರು, ಆಮೇಲೆ ಇಲ್ಲಿ ಮೋಡ್ಸ್ನ ಪೇಸ್ಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಇವಾಗ ಏನು ಮಾಡ್ಬೇಕಂದ್ರೆ ಗೇಮ್ನ ಓಪನ್ ಮಾಡಿಕೊಂಡು ಯಾವ ರೀತಿ ಮ್ಯಾಪ್ನ ಸೆಲೆಕ್ಟ್ ಮಾಡ್ಕೋ ಅಂತ ನೋಡುವ ಬನ್ನಿ. ಕೆಲವೊಂದು ಜನಕ್ಕೆ ಗೊತ್ತಿರಲ್ಲ ಮ್ಯಾಪ್ನ ಯಾವ ರೀತಿ ಸೆಲೆಕ್ಟ್ ಮಾಡೋದಂತ, ಇವಾಗ ತೋರಿಸ್ತೀನಿ ಬನ್ನಿ. ಇವಾಗ ಸೀದಾ ಬನ್ನಿರಿ, ಗೇಮ್ನ ಓಪನ್ ಮಾಡ್ಕೊಂಡು ಇಲ್ಲಿ ಏನು ಮಾಡ್ಬೇಕಂದ್ರೆ ನಿಮ್ಗೆ ಯಾವ ಮೋಡ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊರಿ. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಮೋಡ್ ಅಂತ ಕಾಣ್ತಾ ಇದೆಯಲ್ಲ ಸೈಡಲ್ಲಿ, ಅದನ್ನು ಕ್ಲಿಕ್ ಮಾಡಿರಿ. ಇಲ್ಲಿ ಮ್ಯಾಪ್ ಅಂತ ಕಾಣುತ್ತಲ್ಲ, ಮ್ಯಾಪ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಮೋಡ್ ಮ್ಯಾಪ್ ಎಕ್ಸ್ಟ್ರೀಮ್ ಅಂತ ಬಂದಿರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಪ್ಲೇ ಅನ್ನೋ ಬಟನ್ ಕಾಣುತ್ತಲ್ಲ, ಪ್ಲೇ ಬಟನ್ನ ಕೊಟ್ಟರೆ ಆಟೋಮೆಟಿಕ್ಕಾಗಿ ಇದು ಪ್ಲೇ ಆಗುತ್ತೆ. ಮ್ಯಾಪು ಪ್ಲೇ ಮಾಡಿದರೆ ಇಲ್ಲಿ ಗಂಟ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ, ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಗಂಟೆನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊರಿ. ಹೊಡೀರಿ ಶೇರ್, ಹೊಡೀರಿ ಕಮೆಂಟು. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗುವ ಮತ್ತೊಂದು ಬಸ್ ಸೀಡ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಬಾಯ್ ಬಾಯ್ ಗುರು.